ಸ್ನೇಹಿತರೆ, Muthamma kannada channelಗೆ ಎಲ್ಲರಿಗೂ ಸ್ವಾಗತ. ನಾನು ತೋರಿಸ್ಕೊಡೋ ರೆಸಿಪಿಗೂ ಮುಂಚೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡಿ, ಪಕ್ಕದಲ್ಲಿರೋಂಥ ಬೆಲ್ ಬಟನ್ ಪ್ರೆಸ್ ಮಾಡಿ, ಎಲ್ಲರಿಗೂ ಶೇರ್ ಮಾಡಿ. ನಾನು ಹಾಕೋ ಮೊದಲನೇ ವೀಡಿಯೋನೇ ನಿಮಗೆ ಬರುತ್ತೆ. ಇವತ್ತು ನಾನೇನು ತೋರಿಸ್ಕೊಡ್ತಾ ಇದ್ದೀನಿ ಅಂದರೆ, ಮನೆಯಲ್ಲೇ ನೀರು ದೋಸೆ ಮತ್ತು ತೊಗರಿಬೇಳೆ ತಿಳಿ ಸಾರು, ಕಾಯಿ ಚಟ್ನಿ ಮಾಡ್ಕೊತಾ ಇದ್ದೀನಿ. ಈ ರೀತಿ ನೀವು ಮನೇಲಿ ಮಾಡ್ಕೊಳ್ಳಿ, ತುಂಬ ರುಚಿಯಾಗಿರುತ್ತೆ ಕಾಂಬಿನೇಷನು. ಇದಕ್ಕೆ ಬಂದು ನೀವು ಸೊಸೈಟಿ ಅಕ್ಕಿ ಇದ್ದರೆ ನೀವು ಸೊಸೈಟಿ ಅಕ್ಕಿ ಹಾಕಿ ಮಾಡ್ಕೊಳ್ಳಿ, ತುಂಬ ರುಚಿಯಾಗಿರುತ್ತೆ. ಸೋನಾ ಮಸೂರಿ ಅಷ್ಟೊಂದು ರುಚಿ ಇರಲ್ಲ. ಇಲ್ಲಾಂದರೆ ಅಂಗಡಿಗಳಲ್ಲಿ ಸಿಗುತ್ತೆ ನಿಮ್ಮ ಸೊಸೈಟಿ ಅಕ್ಕಿ, ಹೋಗಿ ಕಡಿಮೆ ರೇಟಲ್ಲಿ ತೊಗೊಂಬಂದು ಮಾಡ್ಕೊಳ್ಳಿ. ನಾನು ಬಂದು ಊರಿಗೆ ಹೋದಾಗ ನನಗೆ ಯಾರೋ ಬೆಳೆದಿರೋ ಅಕ್ಕಿ, ಜಾತ್ರೆಗೆ ಹೋದಾಗ ಬೆಳೆದಿರೋ ಅಕ್ಕಿ ಒಂದು ಸ್ವಲ್ಪ ಕೊಟ್ಟಿದ್ರು, ಅದರಲ್ಲಿ ಮಾಡ್ಕೋತಾ ಇದ್ದೀನಿ. ಇದಕ್ಕೆ ಏನೇನು ಮಾಡ್ಕೋತೀನಿ, ಯಾವ ರೀತಿ ಮಾಡ್ಕೋತೀನಿ ಅಂತ ನಾನು ತೋರಿಸ್ಕೊಡ್ತೀನಿ. ನಾನು ನೈಟೇ ಒಂದು ಸಣ್ಣ ಪಾತ್ರೆ ತೊಗೊಂಡು ಅದಕ್ಕೊಂದು 2 ಗ್ಲಾಸ್ ಅಕ್ಕಿಯನ್ನು ಸೇರಿಸ್ಕೊತಾ ಇದ್ದೀನಿ. 2 ಗ್ಲಾಸ್ ಅಂದರೆ ಒಂದು ಅರ್ಧ ಕೆ ಜಿ ಆಗಷ್ಟು, ಕಾಲು ಕಾಲು ಕೆ ಜಿ, 2 ಗ್ಲಾಸ್ ಅಂದರೆ ಅರ್ಧ ಕೆ ಜಿ ಆಗಷ್ಟು. ಇದು ಬಂದು ಒಂದು 5ರಿಂದ 6 ಜನ ಅಷ್ಟು ತಿನ್ಬೋದು. ಇದಕ್ಕೆ ಸ್ವಲ್ಪ ನಾನು ನೀರು ಚೆನ್ನಾಗಿ ಹಾಕ್ಕೊಂಡು ಚೆನ್ನಾಗಿ ಕಿವುಚಿ ಕಿವುಚಿ ಒಂದು 3ರಿಂದ 4 ಸಲ ನಾನು ತೊಳ್ಕೊಬೇಕಾಗತ್ತೆ. ತುಂಬ ಚೆನ್ನಾಗಿ ಎಷ್ಟು ತೊಳಿತೀರೋ ಅಷ್ಟು ಬೆಳ್ಳಗೆ ಬರುತ್ತೆ ದೋಸೆ. ಈಗ ನಾನೆಲ್ಲ ತೊಳೆದಿದ್ದಾಯಿತು. ಈಗ ನಾವು ದೋಸೆ ಇಡ್ಲಿಗೆ ಯಾವ ರೀತಿ ನಾವು ನೀರು ಹಾಕಿ ನೆನೆಸ್ತೀರೋ ಆ ರೀತಿ ನಾವು ರಾತ್ರಿಯೇ ನೀರು ಹಾಕಿ ನೆನೆಸ್ಬಿಡ್ಬೇಕಾಗತ್ತೆ. ನೀರು ಹಾಕಿ ನೆನೆಸ್ಬಿಟ್ಟು ಅದಕ್ಕೊಂದು ಮುಚ್ಚಳ ಮುಚ್ಚಿಬಿಟ್ಟು ನಾವು ರಾತ್ರಿ ಇಟ್ಬಿಡಬೇಕು. ಬೆಳಗ್ಗೆ ನೀವು ಎಷ್ಟೊತ್ತಿಗನ ಎದ್ದೊಳ್ರಿ, 5 ಗಂಟೆಗೆ ಎದ್ದೊಳ್ರಿ, ಇಲ್ಲ 6 ಗಂಟೆಗೋ 8 ಗಂಟೆಗೋ, ಯಾಕಂದರೆ ಇವಾಗ ಸ್ಕೂಲ್ ರಜೆ ಇರೋದ್ರಿಂದ ಎಲ್ಲ ಲೇಟಾಗಿ ಎದ್ದೊಳ್ತೀರ. ಎದ್ದು ಮತ್ತೆ ನೆನೆಸಿರೋ ನೀರನ್ನೇ ಅದನ್ನು ಒಂದು ಸಲ ವಾಶ್ ಮಾಡಿ ಅದೆಲ್ಲ ಬಗ್ಸ್ಬಿಟ್ಟು ನೋಡಿ ಎಷ್ಟು ಬೆಳ್ಳಗಾಗಿದೆ, ತುಂಬ ಚೆನ್ನಾಗಾಗಿದೆ. ಇದನ್ನು ನಾನು ಅರ್ಧ ಕೆ ಜಿ ಅಕ್ಕಿನ 2 ಭಾಗ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ದೊಡ್ಡ ಜಾರ್ ತೊಗೊಂಡು 2 ಭಾಗವನ್ನು ಮಾಡ್ಕೋತಾ ಇದ್ದೀನಿ. ಮೊದಲಿಗೆ ಒಂದು ಭಾಗ, ಎರಡನೇ ಭಾಗ ಒಂದು ಹಾಕ್ಕೊಂಡು ಮಿಕ್ಸಿಯಲ್ಲಿ ನಾನು ಮಿಕ್ಸಿ ಮಾಡ್ಕೋತಾ ಇದ್ದೀನಿ. ಕಾಲು ಕಾಲು ಕೆ ಜಿ ಅಕ್ಕಿಯಷ್ಟು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಈಗ ಅದನ್ನೊಂದು ಪಾತ್ರೆಗೆ ಹಾಕ್ಕೊಂಡು ಮತ್ತೆ ಇನ್ನೊಂದು ಸಲ ಒಂದು ಕಾಲು ಕೆ ಜಿಯನ್ನು ಸೇರಿಸ್ಕೊತಾ ಇದ್ದೀನಿ. ಇದಕ್ಕೊಂದು ಸ್ವಲ್ಪ ನಾನು ಹಸಿ ಕಾಯಿ ಹಾಕ್ಕೋತಾ ಇದ್ದೀನಿ, ತೆಂಗಿನಕಾಯಿ ಒಂದು ಅರ್ಧ ಚಿಪ್ಪಲ್ಲಿ ಒಂದು ಅರ್ಧ ಹಾಕ್ಕೋತಾ ಇದ್ದೀನಿ, ಸಣ್ಣ ಕಟ್ ಮಾಡಿ. ನೀವು ಬೇಕಾದರೆ ಬರೀ ಅಕ್ಕಿ ಎಲ್ಲಾದರೂ ಮಾಡ್ಕೋಬೋದು. ಸ್ವಲ್ಪ ಕಾಯಿ ಹಾಕ್ಕೊಂಡ್ರೆ ಸ್ವಲ್ಪ ರುಚಿ ಕೊಡುತ್ತೆ, ಅದಕ್ಕೋಸ್ಕರ ಕಾಯಿ ಸೇರಿಸ್ಕೊತಾ ಇದ್ದೀನಿ. ಅದಕ್ಕೊಂದು ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸಿ ಮಾಡ್ಕೋತಾ ಇದ್ದೀನಿ. ನುಣ್ಣಗೆ ಮಾಡ್ಕೋಬೇಕು, ತುಂಬ ನುಣ್ಣಗೆ ಮಾಡ್ಕೋಬೇಕಾಗುತ್ತೆ. ಮತ್ತು ಅದನ್ನು ನಾನು ನುಣ್ಣಗೆ ಮಾಡಿಕೊಂಡು ಅದನ್ನು ಇದನ್ನು ಒಂದು ಪಾತ್ರೆಗೆಲ್ಲ ಬಗ್ಸ್ಕೊಂಡಿದ್ದೀನಿ. ಬಗ್ಸ್ಕೊಂಡು ಅದಕ್ಕೆ ನಾವು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ನಾನು ಸ್ವಲ್ಪ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಸೌಟು ತೊಗೊಂಡು ಸ್ವಲ್ಪ ಗಟ್ಟಿ ಅನ್ನಿಸ್ತು, ನೀವು ಗಟ್ಟಿ ಇರಬಾರ್ದು, ಯಾಕಂದರೆ ನೀರು ದೋಸೆ ಇರೋದ್ರಿಂದ ಸ್ವಲ್ಪ ನೀರು ಜಾಸ್ತಿನೇ ಬೇಕು. ಮತ್ತು ಅದಕ್ಕೊಂದು ಸ್ವಲ್ಪ ನೀರು ಸೇರಿಸ್ಕೊಂಡು ನಾನು ತಿರುಗ್ಕೋತಾ ಇದ್ದೀನಿ. ಯಾಕಂದರೆ ನಮಗೆ ಹಸಿಟ್ಟು ಬಂದು ಸೌಟಿಗೆ ಮೆತ್ತಬಾರ್ದು, ಸೌಟಿಗೆ ಮೆತ್ತಿದ್ರೆ ಅವಾಗ ಗಟ್ಟಿದೆ ಅಂತ ಅರ್ಥ. ಎಷ್ಟು ತೆಳ್ಳಗೆ ಮಾಡ್ಕೊಂಡ್ರೆ ಅಷ್ಟು ತೆಳ್ಳಗೆ ಮಾಡ್ಕೋಬೇಕು. ಈಗ ನಾನು ಅದಕ್ಕೊಂದು ಮುಚ್ಚಳ ಹಾಕ್ಬಿಟ್ಟು ಇಟ್ಬಿಟ್ಟು ಕಾಯಿ ಚಟ್ನಿಗೆ ರೆಡಿ ಮಾಡ್ಕೋತಾ ಇದ್ದೀನಿ. ಕಾಯಿ ಚಟ್ನಿಗೆ ಒಂದು ಸ್ವಲ್ಪ ಕಾಯಿ ತೊಗೊಂಡಿದ್ದೀನಿ, ಒಂದು ಅರ್ಧ ಚಿಪ್ಪಲ್ಲಿ ಅರ್ಧ ಚಿಪ್ಪು, ಅದು ಅರ್ಧ ಚಿಪ್ಪು ಅದಕ್ಕೆ ಹಾಕಿದೆ. ಇದಕ್ಕೆ ಅಕ್ಕಿಗೆ ಒಂದು ಸ್ವಲ್ಪ ಕೊತ್ತಂಬರಿ, 1 ಸ್ಪೂನ್ ಆಗೋಷ್ಟು ಹುಣ್ಸೆಹಣ್ಣು ರಸ, ಒಂದು 5-6 ಎಸಳು ಬೆಳ್ಳುಳ್ಳಿ, ಒಂದು 4 ರೆಕ್ಕೆ ಕರಿಬೇವು, ಒಂದು 5ರಿಂದ 6 ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ನಾನು ಗ್ಯಾಸ್ ಅಂಟಿಸ್ಕೊಂಡು ಒಂದು ಸಣ್ಣ ಬಾಣಲಿ ಇಟ್ಕೊಂಡು ಒಂದು ಅರ್ಧ ಸ್ಪೂನಷ್ಟು ಎಣ್ಣೆ ಸೇರಿಸ್ಕೊಂಡು ಹಸಿಮೆಣ್ಸಿನ್ಕಾಯಿ ಹುರ್ಕೋತಾ ಇದ್ದೀನಿ. ಏಕೆಂದರೆ ಗ್ಯಾಸ್ಟ್ರಿಕ್ ಇರೋರಿಗೆ ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಅಂದರೆ ಆಗಲ್ಲ, ಎಣ್ಣೆಲಿ ಹುರ್ಕೊಂಡು ಹಾಕ್ಕೊಳೋದ್ರಿಂದ ಸ್ವಲ್ಪ ಅವಾಯ್ಡ್ ಆಗುತ್ತೆ. ಅದಕ್ಕೋಸ್ಕರ ಅದಕ್ಕೆ ಸ್ವಲ್ಪ ಬೆಳ್ಳುಳ್ಳಿ ಮತ್ತು ಕರ್ಬೇವಿನ ಸೊಪ್ಪು, ಹುಣಸೆಹಣ್ಣು ಏನು ತೆಗೆದಿಟ್ಕೊಂಡಿದ್ದೀನಿ ಅದೇ ಬಾಣಲೆಯಲ್ಲಿ ಹುರ್ಕೊಂಡು ನಾನು ಮಿಕ್ಸಿ ಜಾರ್ಗೆ ಹಾಕ್ಕೋತಾ ಇದ್ದೀನಿ ನೋಡಿ.
ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಕಾಯಿ ಏನು ಇಟ್ಕೊಂಡಿದ್ನೋ ಅರ್ಧ ಚಿಪ್ಪಲ್ಲಿ ಅರ್ಧ ಚಿಪ್ಪು ಆ ಕಾಯಿಯನ್ನು ಸೇರಿಸ್ಕೊಂಡು ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಸೇರಿಸ್ಕೊಂಡು ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಂಡು ಅದನ್ನು ನಾನು ಮಿಕ್ಸಿ ಮಾಡ್ಕೋತಾ ಇದ್ದೀನಿ ನುಣ್ಣಗೆ. ಇದಕ್ಕೆ ಇಷ್ಟೇ ಸಾಕು, ಬರೀ ಕಾಯಿ ಚಟ್ನಿ ತುಂಬ ಚೆನ್ನಾಗಿರುತ್ತೆ ನೀರು ದೋಸೆಗೆ. ಈಗ ಅದನ್ನು ನಾನು ಮಿಕ್ಸಿ ಮಾಡಿಕೊಂಡು ನೋಡಿ ತೋರಿಸ್ತಾ ಇದ್ದೀನಿ ನಿಮಗೆ. ನುಣ್ಣಗೆ ಮಾಡ್ಕೋಬೇಕು, ತುಂಬ ನುಣ್ಣಗೆ ಮಾಡ್ಕೋಬೇಕು. ಇದೇನು ಒಗ್ಗರಣೆ ಅನ್ಬೇಕಾಗಿಲ್ಲ, ಹಾಗೆ ಇಟ್ಕೋತಾ ಇದ್ದೀನಿ. ಈಗ ನಾನು ತೊಗರಿಬೇಳೆ ತಿಳಿ ಸಾರಿಗೆ ಒಂದು 3 ನಾಟಿ ಟೊಮೊಟೊ ತೊಗೊಂಡು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಸಣ್ಣ ಈರುಳ್ಳಿ, ಒಂದು 5-6 ಸ್ಪೂನಷ್ಟು ತೊಗರಿಬೇಳೆ ತೊಗೊಂಡಿದ್ದೀನಿ, ತೋರಿಸ್ತಾ ಇದ್ದೀನಿ ನೋಡಿ. ಒಂದು ಕಾಲು ಸ್ಪೂನಷ್ಟು ಅಚ್ಚ ಖಾರದ ಪುಡಿ, ಒಂದು ಅರ್ಧ ಸ್ಪೂನಷ್ಟು ಧನಿಯಾ. ಇದೆಲ್ಲ ನಾನು ಮನೆಯಲ್ಲೇ ಮಾಡ್ಕೋತೀನಿ, ನ್ಯಾಚುರಲಾಗೇ ಇರುತ್ತೆ. ಒಂದು ಅರ್ಧ ಸ್ಪೂನ್ ಜೀರಿಗೆ, ಕಾಲು ಸ್ಪೂನ್ ಅರಿಶಿನ. ನಾನು ಕಲ್ಲುಪ್ಪನ್ನು ರುಚಿಗೆ ತಕ್ಕಷ್ಟು ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳೋದಕ್ಕೆ ತೆಗೆದಿಟ್ಕೊಂಡಿದ್ದೀನಿ. ಮತ್ತು ಒಂದು ಸ್ವಲ್ಪ ಕೊತ್ತಂಬರಿ ಇಟ್ಕೊಂಡಿದ್ದೀನಿ. ನಾನು ಕಲ್ಲುಪ್ಪು ಜಾಸ್ತಿ ಬಳಸ್ತೀನಿ, ತುಂಬ ಒಳ್ಳೆಯದು ಕಲ್ಲುಪ್ಪು. ಮತ್ತು ಒಂದು 5-6 ರೆಕ್ಕೆ ಕರಿಬೇವು, ಒಂದು ಅರ್ಧ ಬೆಳ್ಳುಳ್ಳಿನೂ ಚಿಪ್ಪೆ ಬಿಡಿಸಿ ಇಟ್ಕೊಂಡಿದ್ದೀನಿ. ಇದಿಷ್ಟು ನಾವು ಕುಕ್ಕರ್ಗೆ ಹಾಕಿ ಕೂಗಿಸ್ಕೋಬೇಕಾಗುತ್ತೆ. ಈಗ ನಾನು 1 ಲೀಟ್ರ್ ಕುಕ್ಕರ್ ತೊಗೊಂಡು ಆ ತೊಗರಿಬೇಳೆ ಹಾಕ್ಕೊಂಡು ನೀಟಾಗಿ ವಾಶ್ ಮಾಡಿಕೊಂಡು ಅದನ್ನು ನಾನು ಗ್ಯಾಸ್ ಅಂಟಿಸ್ಕೊಂಡು ಗ್ಯಾಸ್ ಮೇಲೆ ಇಟ್ಕೊಂಡು ಈಗ ನಾನು ಅದಕ್ಕೆ ಖಾರದ ಪುಡಿ, ಧನಿಯಾ ಪುಡಿ, ಅರಿಶಿನ ಮತ್ತು ಇದು ಬೆಳ್ಳುಳ್ಳಿ, ಕರಿಬೇವು ಎಲ್ಲನೂ ಅದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಜೀರಿಗೆ ಎಲ್ಲನೂ, ಕೊತ್ತಂಬರಿ ಸೊಪ್ಪು ಎಲ್ಲ ಅದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಒಟ್ಟಿಗೆ ಕುಕ್ಕರ್ಗೆ ಹಾಕ್ಬಿಡ್ತಾ ಇದ್ದೀನಿ. ಈಗ ಈರುಳ್ಳಿಯನ್ನು ನಾನು ನೋಡಿ ಸೇರಿಸ್ತಾ ಇದ್ದೀನಿ. ಈರುಳ್ಳಿ ಸೇರಿಸಿದ ನಂತರ ನಾನು ಹಚ್ಚಿಕೊಂಡ್ರೆ ಟೊಮೊಟೊನೂ ಸೇರಿಸ್ಕೊತಾ ಇದ್ದೀನಿ. ಈ ರೀತಿ ನೀವು ಸೇರಿಸ್ಕೊಂಡು ಮಾಡ್ಕೊಳ್ಳಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು, ಕಲ್ಲುಪ್ಪನ್ನು ಸೇರಿಸ್ಕೊತಾ ಇದ್ದೀನಿ ನೋಡಿ. ನಾನು ಒಂದು ಕಣ್ಣು ಅಳತೆಯಲ್ಲೇ ಹಾಕ್ಕೋತೀನಿ. ಹಾಕ್ಕೊಂಡು ಇವಾಗ ಅದಕ್ಕೆ ಮುಳುಗೋಷ್ಟು ನೀರು ಹಾಕ್ಕೋತಾ ಇದ್ದೀನಿ. ಒಂದು ಸಣ್ಣ ಕುಕ್ಕರ್ ಆಗಿರೋದ್ರಿಂದ ನೀರು ಸ್ವಲ್ಪ ಕಡಿಮೆನೇ ಹಾಕ್ಕೋತಾ ಇದ್ದೀನಿ, ಯಾಕಂದರೆ ಸ್ವಲ್ಪ ಇದೆಯಲ್ಲ, ಅದಕ್ಕೋಸ್ಕರ ನಾನು 1 ಲೀಟ್ರ್ ಕುಕ್ಕರ್ ಇಟ್ಕೊಂಡಿದ್ದೀನಿ. ಅದಕ್ಕೆ ಒಂದು ಸ್ವಲ್ಪ ನಾನು ಸುತ್ತು ಒಂಚೂರು ಎಣ್ಣೆನ ಬಿಟ್ಕೋತಾ ಇದ್ದೀನಿ. ಯಾಕಂದರೆ ನಾವು ವೆಯ್ಟ್ ಹಾಕಿದ್ರೆ ಅದು ಸಣ್ಣ ಕುಕ್ಕರಿಂದ ಉಕ್ಕು ಬಂದುಬಿಡುತ್ತೆ. ನೀವು ಸಿಮ್ಮಲ್ಲಿ ಇಟ್ಕೋಬೇಕಾಗುತ್ತೆ ಇದನ್ನು. ಈಗ ನಾನು ಅದಕ್ಕೆ ಮುಚ್ಚಳ ಹಾಕಿ ವೆಯ್ಟ್ ಹಾಕಿಬಿಡ್ತಾ ಇದ್ದೀನಿ. ಇದೊಂದು 2 ವಿಸಿಲ್ ಕೂಗಬೇಕಾಗುತ್ತೆ. 2 ವಿಸಿಲ್ ಕೂಗಿದ್ರೆ ನುಣ್ಣಗೆ ಬೆಂದಿರುತ್ತೆ. ಈಗ ಅದೆಲ್ಲ ಪ್ರೆಷರ್ ಹೋದ್ಮೇಲೆ ನಾನು ತೆಗೆದು ನೋಡ್ತಾ ಇದ್ದೀನಿ ನೋಡಿ, ಬೆಂದಿದೆ, ಸೂಪರಾಗಿ ಬೆಂದ್ಕೊಂಡಿದೆ ನೋಡಿ, ಕಾಣಿಸ್ತಾ ಇದೆ ಎಷ್ಟು ಚೆನ್ನಾಗಾಗಿದೆ. ಇವಾಗ ಆ ನೀರೆಲ್ಲ ಇನ್ನೊಂದು ಸಣ್ಣ ಬಟ್ಲಿಗೆ ಬಗ್ಗಿಸ್ಕೊಂಡು ಚೆನ್ನಾಗಿ ಮಸ್ತ್ಕೋತಾ ಇದ್ದೀನಿ. ಮಸೊಪ್ಪು ಯಾವ ರೀತಿ ನಾವು ಮಸ್ತ್ಕೋತೀರಿ ಮನೇಲಿ ಅದೇ ಥರ ಮಸ್ತ್ಕೊಳ್ತಾ ಇದ್ದೀನಿ ನೋಡಿ. ಈಗ ನಾನು ಅದನ್ನೆಲ್ಲ ಚೆನ್ನಾಗಿ ನುಣ್ಣಗೆ ಮಸ್ತ್ಕೊಂಡು ನಾನು ಏನು ತೊಗರಿಬೇಳೆ ನೀರನ್ನ ಬಗ್ಸಿಟ್ಕೊಂಡಿದ್ನೋ ಆ ನೀರನ್ನ ಅದಕ್ಕೆ ಸೇರಿಸ್ಕೊತಾ ಇದ್ದೀನಿ. ನಂತರ ಅದಕ್ಕೆ ನೀರು ಸಾಕಾಗಿಲ್ಲ, ಇನ್ನು ಸ್ವಲ್ಪ ನೀರು, ಯಾಕಂದರೆ ಇದು ನಾವು ತೊಗರಿಬೇಳೆ ತಿಳಿಸಾರು ಅಂತ ದೋಸೆಗೆ ಮಾಡ್ಕೋತಾ ಇದ್ದೀರಿ, ನೀರು ದೋಸೆಗೆ ಆದಷ್ಟು ತೆಳ್ಳಗೆ ಇರಬೇಕು. ಈಗ ಅದಕ್ಕೆ ನಾನು ನೀರು ಹಾಕ್ಕೊಂಡು ಒಂದು ಸ್ವಲ್ಪ ರುಚಿ ನೋಡಿದೆ, ಉಪ್ಪು ಕಡಿಮೆ ಇತ್ತು, ಅದಕ್ಕೊಂದು ಸ್ವಲ್ಪ ಇನ್ನೂ ಉಪ್ಪು ಸೇರಿಸಿ ಚೆಂದಾಗಿ ಕುದಿಸ್ಕೊತಾ ಇದ್ದೀನಿ. ಈ ರೀತಿ ನೀವು ಚೆನ್ನಾಗಿ ಕುದಿಸ್ಕೊಂಡ್ಮೇಲೆ ಒಗ್ಗರಣೆ ಹಾಕಬೇಕಾಗುತ್ತೆ. ಈಗ ನಾನೊಂದು ಪಾತ್ರೆ ಇಟ್ಕೊಂಡು ಗ್ಯಾಸ್ ಅಂಟಿಸ್ಕೊಂಡು ಮತ್ತೆ ನನಗೆ ಅದು ಒಂದು 3 ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಒಂದು ಸ್ವಲ್ಪ ಒಂದು ಕಾಲು ಸ್ಪೂನಷ್ಟು ಸಾಸಿವೆ, ಕಾಲು ಸ್ಪೂನಷ್ಟು ಜೀರಿಗೆ, ಒಂದು 10 ಎಲೆ ಕರಿಬೇವಿನ ಸೊಪ್ಪು ಒಗ್ಗರಣೆಗೆ, ಅರ್ಧ ಬೆಳ್ಳುಳ್ಳಿಯನ್ನು ನಾನು ಚಿಪ್ಪೆ ಬಿಡಿಸ್ತೀರ ಕುಟ್ಟಿಟ್ಕೊಂಡ್ರೆ ಅರ್ಧ ಬೆಳ್ಳುಳ್ಳಿಯನ್ನು ಅದಕ್ಕೆ ಸೇರಿಸ್ಕೊತಾ ಇದ್ದೀನಿ ಕುಟ್ಬಿಟ್ಟು. ಈ ರೀತಿ ನೀವು ಸೇರಿಸ್ಕೊಂಡು ನೀವು ಒಗ್ಗರಣೆ ಹಾಕ್ಕೊಂಡ್ರೆ ತುಂಬ ರುಚಿಯಾಗಿರುತ್ತೆ. ಆದಷ್ಟು ಇದು ಬ್ರೌನ್ ಕಲರ್ ಆಗೋವರೆಗೂ ನೀವು ಚೆನ್ನಾಗಿ ಹುರ್ಕೋಬೇಕು. ಸ್ವಲ್ಪ ರೋಸ್ಟ್ ಆದಮೇಲೆ ನೀವು ಇದನ್ನು ಮತ್ತು ಇದನ್ನು ತಿಳಿ ಸಾರು ಅದಕ್ಕೆ ಹಾಕ್ಕೋಬೇಕಾಗತ್ತೆ. ಏಕೆಂದರೆ ನಾವು ಒಗ್ಗರಣೆನೇ ಇದಕ್ಕೆ ತುಂಬ ಟೇಸ್ಟ್ ಕೊಡೋದು. ನಾವು ಒಗ್ಗರಣೆ ಯಾವ ರೀತಿ ಹಾಕ್ಕೋತೀರೋ ಆ ರೀತಿ ನಿಮಗೆ ತಿಳಿ ಸಾರು, ತೊಗರಿಬೇಳೆ ತಿಳಿ ಸಾರು ರುಚಿ ಕೊಡುತ್ತೆ. ಮತ್ತು ತಿರ್ಗಾ ಅದನ್ನು ನೀವು ಕುದ್ಸೋಕೆ ಹೋಗ್ಬಾರ್ದು. ನೋಡಿ ಎಷ್ಟು ತೆಳ್ಳಗಾಗಿದೆ ಅಂದರೆ ತುಂಬ ತೆಳ್ಳಗೆ ಬಂದಿದೆ, ತುಂಬ ಚೆನ್ನಾಗಿ ಬಂದಿದೆ. ಈಗ ಅದನ್ನು ನಾನು ಇಳಿಸಿಟ್ಕೊಂಡು ನಾನು ದೋಸೆ ಹಾಕೋ ತವ ಇಟ್ಕೊಂಡು ಅದಕ್ಕೆ ನಾನು ಈರುಳ್ಳಿಯನ್ನು ಸ್ವಲ್ಪ ಎಲ್ಲ ಸವರ್ಕೊಂಡು ನಾನು ಇವಾಗ ಹಸಿಟ್ಟು ಏನು ನೀರು ದೋಸೆಗೆ ನಾನು ರೆಡಿ ಮಾಡ್ಕೊಂಡಿದ್ನೋ ಹಸಿಟ್ಟು ಅದನ್ನು ಅದಕ್ಕೆ ಹಾಕ್ಕೋತಾ ಇದ್ದೀನಿ ನೋಡಿ. ನಾನು ಸ್ವಲ್ಪ ಎಣ್ಣೆ ಬಂದು ಚಪಾತಿಗಾಗಲಿ ದೋಸೆಗಾಗಲಿ ಯಾವುದಕ್ಕೂ ಸ್ವಲ್ಪ ಎಣ್ಣೆ ಹಾಕಲ್ಲ. ನೋಡಿ ನಾನು ಹಾಗೆ ಮಾಡ್ಕೊಂಡಿದ್ದೀನಿ, ಎಷ್ಟು ಚೆನ್ನಾಗಿ ಬಂದಿದೆ. ತವಾಗೆ ಏನು ಒಂಚೂರು ಅಂಟಲಿಲ್ಲ. ಈ ರೀತಿ ನೀವು ಮಾಡ್ಕೊಳ್ಳಿ. ಬೇಕಾದ್ರೆ ನಿಮ್ಗೆ ಎಣ್ಣೆ ಬೇಕಾದರೆ ಎಣ್ಣೆನೂ ಹಾಕ್ಕೋಬೋದು, ತುಪ್ಪ ಬೇಕಾದರೆ ತುಪ್ಪ ಹಾಕ್ಕೊಳ್ಳಿ. ಅಂದರೆ ದೊಡ್ಡ ಸೌಟು ತೊಗೊಳ್ಳಿ. ದೊಡ್ಡ ಸೌಟು ತೊಗೊಂಡು ಒಂದೇ ಸಲ ನೀವು ಹಾಕ್ಕೋಬೇಕಾಗತ್ತೆ, ಮತ್ತೆ ಮತ್ತೆ ಹಾಕ್ಕೊಳ್ಳೋಕ್ಕಾಗಲ್ಲ. ಒಂದು ಸಲ ಹಾಕ್ಕೊಂಡು ಮತ್ತೆ ಅದನ್ನೆಲ್ಲ ಶೇಪೆಲ್ಲ ಮಾಡೋಕ್ಕೆ ಹೋಗಬೇಡಿ. ರೌಂಡಾಗೆ ಶೇಪು ನಾವು ದೋಸೆ ಮಾಡ್ತೀವಲ್ಲ ಆ ರೀತಿ ಮಾಡೋಕ್ಕೆ ಹೋಗಬೇಡಿ. ನೀವು ಒಂದೇ ಸಲ ಹಾಕ್ಬಿಡಿ. ನೋಡಿ ಎಷ್ಟು ಶೇಪು ಬಂದಿದೆ ನನಗೆ, ಎಷ್ಟು ಚೆನ್ನಾಗಿ ಬಂದಿದೆ. ಈ ರೀತಿ ನೀವು ಒಂದೇ ಕಡೆ ಬೇಯಿಸ್ಕೋಬೇಕಾಗತ್ತೆ, ಎರಡೆರಡು ಕಡೆ ಬೇಯಿಸ್ಕೊಳೋಂಥದ್ದಿರಲ್ಲ. ಈಗ ನಾನು ಅದನ್ನು ಒಂದು ಸಣ್ಣ ಪ್ಲೇಟ್ಗೆ ನಾನೆಲ್ಲ ಸರ್ವ್ ಮಾಡ್ಕೋತಾ ಇದ್ದೀನಿ. ನಾನು ಬಂದು ಎಲ್ಲ ನ್ಯಾಚುರಲಾಗೇ ಮಾಡ್ತೀನಿ. ಯಾಕಂದರೆ ನಾನು ಹೊರಗಿಂದ ಯಾವುದೇ ಅಲ್ಲಿ ಫುಡ್ ಕಲರ್ ಆಗಲಿ ಇಲ್ಲ ರೆಡಿಮೇಡ್ ಪೌಡ್ರುಗಳಾಗಲಿ ನಾನು ಏನೂ ಬಳಸಲ್ಲ. ಆವಾಗೆಲ್ಲ ನಮ್ಮ ತಾಯಿ ನಮ್ಮ ಅಜ್ಜಿದಿರು ಯಾವ ರೀತಿ ಮಾಡ್ತಾಯಿದ್ರು ಅದೇ ರೀತಿಯೇ ನಾನು ಮನೇಲಿ ಮಾಡ್ಕೊಳೋದು. ಆವಾಗಲೇ ನಮ್ಗೆ ರುಚಿ ಅನಿಸೋದು. ಈ ರೀತಿ ನೀವು ಆದಷ್ಟು ಮನೇಲಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ನೋಡಿ ನಾನೆಲ್ಲ ಹಾಕ್ಕೊಂಡು ನಿಮಗೆ ಟೇಸ್ಟ್ ಮಾಡಿ ನೋಡ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ, ತುಂಬ ಕಲರ್ಫುಲ್ಲಾಗಿ ಬಂದಿದೆ. ಈ ರೀತಿ ನೀವು ಮನೇಲಿ ಮಾಡಿ ನನ್ನ ರುಚಿ ನೋಡಿ ಕಮೆಂಟ್ ಮಾಡಿ. ನನಗೂ ಮತ್ತೆ ಮತ್ತೆ ವೀಡಿಯೋ ಮಾಡಿ ಹಾಕೋದಕ್ಕೆ ತುಂಬ ನಮಗೂ ಒಂಥರ ಖುಷಿ ಆಗುತ್ತೆ. ತುಂಬ ಚೆನ್ನಾಗಿದೆ ಕಾಯಿ ಚಟ್ನಿಗೆ ಮತ್ತು ತೊಗರಿಬೇಳೆ ತಿಳಿ ಸಾರಿಗೆ. ಈ ರೀತಿ ನೀವು ಮಾಡ್ಕೊಳ್ಳಿ ಫ್ರೆಂಡ್, ಮಾಡಿಕೊಂಡು ರುಚಿ ನೋಡಿ ನನಗೆ. Thank you friend.